ಎಲ್ಲಾರ ಕಣ್ಣು ತುಂಬಂಗ ನೋಡಿ ಇಂಥದ್ರಾಗ ನಾವು ಬಂದು ಕೂತದ್ದಾದ್ರ BP sugar ಹೊಯ್ನ ಎಲ್ಲ ಕಮ್ಮಿ ಆಕತಿ. ಬರೇ ಈಗಿನ ಕಾಲ ಬರೇ ಕಂಪ್ಯೂಟರ್ ಕಾಲ, ಬರೇ ನಾವು ಬರೇ ಬಿಜಿ ಬಿಜಿ ಬಿಜಿ.
ಹೌದಲ್ಲ?
ಇಂಥಲ್ಲಿ ಬಂದು ಕೂತಿದ್ದವ್ರ ಎಲ್ಲ ತಲೆ ಶಾಂತ ಆಕತಿ ಅಂತೇಳಿ ತಮಗೆ ಹೇಳ್ಕೊತನ.
ನಮಸ್ಕಾರ ಸರ್, ಆರಾಮ್ರಿ?
ಆ ಸಾಕಾರ ಮೂರ್ತಿ ಇದು. ಇದು ಗುರು ಕುರು ಹಾಕಿ ಕೊಟ್ಟಾನ. ಲಿಂಗ ಅಂದ್ರೆ ನಮ್ಮಲ್ಲಿ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ. ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ.
ಹೌದ್ರಲ್ಲ?
ಜಗತ್ತ ಅಂದ್ರೆ ಭೂಮಿ, ಆಕಾಶ, ಗಾಳಿ, ನೀರು, ಸೂರ್ಯ, ಚಂದ್ರ ಇತ್ಯಾದಿ.
ಹೌದು.
ಅವ ನಮ್ಮ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ. ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ ಅಂತ ಅಗಣಿತವಾದ ವಸ್ತು ಅದು.
ಹೌದು.
ನಾವು ಅದು ಏನಾರ ಒಂದು ಇರ್ಬೋದು, ಉಪಾಸನ ಭಕ್ತಿಗಾಗಿ ಸ್ಥಾವರಲಿಂಗ ಇರ್ಬೋದು. ಇಷ್ಟು
ಎಲ್ಲ ಸುತ್ತಾಗಿ ಮತ್ತೆ ಇವ್ ಬಂದ್ ನೋಡು.
ಬಸವಣ್ಣಪ್ಪನ ಕಡೆನ.
ಹಾ, ಬಂದ್ರ
ಬಸವಣ್ಣಪ್ಪ ಬಂದ ಏನ ಬಸ್ ಅಂದ್ರ ಬಸವಣ್ಣಪ್ಪನ ಚರಿತ್ರೆ ಹಿಡದಾರಿ ಬಂದ.
ಹೌದು ಹೌದು.
ಹಾ? ಬಸವಣ್ಣಪ್ಪನ ಚರಿತ್ರೆ ಅವ್ರು ಹಿಡದಾರ, ನಾವ್ ಯಾವ್ದು ಹಿಡಿಬೇಕಾಗ್ಯದ್ರಿ?
ನಾವು ಒಂದು ಯಾವ್ದ್ರ ಒಂದು ಹೆಣ್ಮಕ್ಳು ಗದ್ದೆ ಸಾರಿ ಹಿಡೋನು.
ಕತ್ತಿ ಸಾರಿ ಹಿಡಿನೋತ್ತೀರಿ?
ಹೌದು.
ಅದಕ್ಕ ಕೆಲವೊಂದು ಮಾತಂದ್ರ ಅವ್ರು ನಮ್ಮ ಗಂಡ ಹಾಡೋರು.
ಹಾ, ಹಾ. ಈ ಬಾಳ ಕೆಟ್ಟ ಮಾತಾಡ ತಂಗಿ ಅವ.
ಹಾ, ಇರ್ಲಿ ಬಿಡು.
ಹೆಂಗ?
ನಾವು ಹೊಲಸು ಮಾತಾಡ್ತಾನ, ಬಾಯಿ ಹೊಲಸಿರ್ತದ, ನಮಗೇನ್ ಮಾಡ್ತದಿ?
ಗುರು ಒಬ್ಬನಲ್ಲ.
ಇರ್ಲಿ ಇರ್ಲಿ. ಅದಕ್ಕ ಇವ ಗುರು ಬೇರೆದನ ತಮ್ಮ.
ಹಾ. ಇವ ಹೆಂಗ?
ಇವ ಗರಗುರು ಗುರು ಗುರು ದ್ರೋಣಾಚಾರ್ಯ ತಗದಿದ್ದಂಗ ಇವಂದು.
ಹೌದ್ ಹೌದ್ ತಂಗಿ.
ವಿದ್ಯಾ ಕಲಿಸ್ಲಿಕ್ಕೆ ಬಿಟ್ಟಾನ ಕರೆ ಕಂಡಂತವ್ರದೆಲ್ಲ ಹೆಬ್ಬಟ್ಟು ಕಡ್ಕೋತಿ ಎಲ್ಲ ಇವ ಅಂದ್ರೆ ಗುರು ಆಗ್ತಾನ?
ಇವ ಆಗುದಿಲ್ಲ.
ಆಹಾ.
ಹೌದ್.
ಹಂಗ ಯಾರೇ ಮಣ್ಣಿನ ಮೂರ್ತಿ ಮಾಡಿ, ಯಾರೇ ಹೊಲ ಮಾಡಿ, ಯಾರೇ ಬೆಳಿ ಮಾಡಿ, ಯಾರೇ ರಾಶಿ ಮಾಡುದು, ಅಲ್ಲಿ ಹೋಗಿ ಚೀಲ ಎತ್ಕೊಂಡು ಬರೋದಾಗದೈತಿ ಒಂದಿಷ್ಟ.
ಕರೆ ಕರೆ ಐತಿ.
ಅದ ವಿದ್ಯಾ ಕಲಿತು ಕೂತಿತ್ತದ ಏಕಲವ್ಯ.
ಹೌದು.
ಎದರಾಗ ಏನು ಇಲ್ಲದ ವಿದ್ಯಾ ಕಲಿಸಲಾರ್ದ ಹೆಬ್ಬಟ್ಟು ಕಸ್ಕೊಂಡು ಬಂದಿವ ಇವ್ ಗುರು ಅತ್ತಾರ ಅಂದ್ರೆ?
ಇಲ್ಲ.
ಗುರು ದ್ರೋಹಿ ಅತ್ತಾರ ಅವಂಗ.
ಹೌದು ಹೌದಲ್ಲ.
ಆ?
ಅದಕ್ಕ ಒಂದು ಮಾತು ಹೇಳಿದ್ರು.
ಏನಂತ ಹೇಳಿದ ತಮ್ಮ?
ನಾವು ಧರ್ಮರಾಜ ದ್ರೌಪದ ದೇವಿ ಸುದ್ದಿ ಹೇಳಿದಾಗ ನಮ್ಮ ಸರಿಜೋಡಿ ಕಲಾವಿದರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರೋ?
ಏ ಧರ್ಮರಾಜ, ದುರ್ಯೋಧನ ಇವರೆಲ್ಲ, ಅರ್ಜುನ ಇವ್ರೇನ ದೇವ್ರನ? ಅವ್ರು ದೇವ್ರಾಗ್ಲಕ್ ಬರಂಗಿಲ್ಲ. ನಮ್ಮ ಪರಮಾತ್ಮ ಎಲ್ರಿ ಜರ್ಕರ ಮಾಡ್ಕೊಂಡು ಹೆಣ್ತಿನ ಸೋತಿದ್ದಂದ್ರ ಅಷ್ಟ ನೀ ತೆಗೆದು ಕೊಡು ಅಂತ ಹೇಳ್ರ ಅವ್ರು.
ಹೌದು ಹೌದು, ಹೇಳೇನ್ರಲ್ಲ.
ಶಿವಪುರಾಣ ಲೇಖಿ ಐತಿ ನಿನ್ನ ಪರಮಾತ್ಮ ಸೋತದ್ದು.
ಖರೆ ಐತಿಲ್ಲ.
ಹಂಗ ಅಲ್ಲ, ಶಿವಪುರಾಣ ಲೇಖಿ.
ಹೌದ್.
ಒಂದಾನೊಂದು ಟೈಮ್ ರಾವಣ ಕೂತ ತಪಾನ, ಯಾವ ರಾವಣ ಪರಮಾತ್ಮನ ಕೂತ ತಪಾಗೈದಿದ್ದ.
ಹೌದು.
ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಬಂದು ಕೇಳ್ದ.
ಏನಂತ?
ನೋಡು, ಏನ್ ಬೇಡ್ತಿ ಬೇಡಪ್ಪ, ಬೇಡದ ಕೊಡ್ಲಾಕ ಬಂದ ನೀವು ನಿನ್ನ ಭಕ್ತಿಗೆ ಮೆಚ್ಚಿನಂದ ಯಾರ? ಪರಮಾತ್ಮ.
ಹೌದು ಹೌದ್ರಲ್ಲ.
ರಾವಣಗಂದ ತಕ್ಷಣ ರಾವಣಂದ, ನಾನು ಕೋಟ್ಯಾಧಿಪತಿ.
ಏನಂತ? ಹೌದು.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಯಂತ್ರ ನಂತ್ಯಾಕ ವಜ್ರ ಮುತ್ತ ಹರಳ ಎಲ್ಲಾ ಸಿಲ್ಲಕ್ ಬಿದ್ದೈತಿ.
ಖರೆ ಐತಿ ಬಾ. ಖರೆ ಐತಿಲ್ಲ.
ಆದ್ರ ನಾ ಕೇಳಿದ ಕೊಡ್ತನ, ನಂಗ ವಚನ ಕೂಡ ನನಗಂದ್ರ ಹಿಂದಾಗಡೆ ಇಲ್ಲ ಅನ್ನಬಾರ್ದು ನೋಡಂದವ್.
ಹೌದು.
ನೀವು ಯಾಕೆ ಮಾತು ಹೇಳ್ಬೇಕಾಗಿತ್ತಂದ್ರ, ನೀವು ಮಾತು ಕೇಳಿದಕ್ಕ ನಮ್ಮ ಪರಮಾತ್ಮ ಎಲ್ರಿ ಕೊಟ್ಟಾರ ಮಾಡ್ಕೊಂಡು ಹೇಳ್ತೀನಂದಿ.
ಯಾಕ್ರಿ? ಹೌದಲ್ಲ, ಅಂದಲ್ಲ.
ರಾವಣ ಒಂದು ಮಾತು ಕೇಳಿದ.
ಏನಂತ?
ನನಗೆ ಬೇಳೆ ಬಂಗಾರ ಬೇಕಾಗಿಲ್ಲ, ನಿನ್ನ ಹೆಂಡತಿ ಪಾರ್ವತಿ ಬೇಕಾಗ್ಯಾಳ, ನಾನು ಹಿಂಬಾಲ ಕೊಟ್ಟು ಕಳಸಂದ ರಾವಣ.
ಹೌದ್ರ. ಹೌದ್.
ಶಿವಪುರಾಣ ಲೇಖಿ ಐತಿ ಅದು, ಹಂಗ ಬಾಯಿ ತುಂಡಿ ಅಲ್ಲ.
ಖರೆ ಐತಲ್ಲ. ಹೌದ್ ಹೌದ್.
ಸ್ವತಃ ನಿನ್ನ ಪರಮಾತ್ಮ ಮಾಡ್ಕೊಂಡು ಹೆಂಡತಿನ ಪಾರ್ವತಿನ ರಾವಣನ ಹಿಂಬಾಲ ಬೆನ್ ಹಚ್ಚಿ ಕಳಿಸ್ಯಾನ.
ಹೌದು.
ಇದು ನಿಮ್ಮ ಅಪ್ಪ ಮಾಡಿರ್ದಗದೈತೋ ಅನ್ನುವ.
ಎಲ್ಲಿ ಹೋದ ತಮ್ಮ?
ಸಾಬ. ಅವರೆಲ್ಲ ಎಲ್ಲಿ ಹೋದ್ರ ಇಬ್ರು?
ಇವು ಲಾಲ್ ಸಾಬನ.
ನಿನ್ನ ಕೊಟ್ಟು ಹೋದ್ರ ಅವ್ರು ಆಡ್ಕೋತೀನಿ ಅಡಿಕೆ ಕೊಟ್ಟಂಗ.
ಹೌದ್ ಹೌದಲ್ಲ.
ಯಾಕಂದ್ರ ಹೇಳತ್ಯಾರ.
ಹೌದವ.
ಪರಮಾತ್ಮ ಎಲ್ರ ಕೊಟ್ಟಿದಂದ್ರ ಹೇಳಂದಿಲ್ಲ. ಶಿವಪುರಾಣ ಲೇಖಿ ಪರಮಾತ್ಮ ಪಾರ್ವತಿನ ಕೊಟ್ಟನ ರಾವಣನ ಕೈಯಾಗ.
ಹೌದು ಹೌದಲ್ಲ.
ಇದನ್ನ ಬಂದ ಸುಳ್ಳು ಮಾಡ್ತೀರಿ ಗಂಡಡವ್ರು?
ಮತ್ತೆ ಪಾರ್ವತಿ ಕೈ ಪರಮಾತ್ಮನ ಸೋತಲ್ಲ.
ಇತರ ಸೋಲದ ಇವು ಬೇರೆ ಹೇಳ.
ಇವ್ ಹೆಂಗ?
ಇವು ಪಗಡಿ ಆಟದಾಗ ಇತ್ತು ನಾನು ಸುಡ್ತಿ ಈ ಕಡೆ ಈ ಕಡೆ ದಗದದ.
ಹೆಂಗತ್ರಿ?
ಅಕ್ಕ ಇರ್ಲಿ. ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾರಿ?
ಮನಸ್ಸು ಹಸನಿದ್ದಂಗ ಭಗವಂತ ಒಲಿತಾನ.
ಹಾ, ಒಲಿತಾನ ಅಂತ ಹೇಳನ್ರಲ್ಲ.
ಯಾರ ಮನಸ್ಸು ಹಸನೈತಿ?
ಯಾರ್ದು?
ಈ ಗಂಡ ಬೆಳಸಲಕ್ ಬಂದಿ, ನಿಂದ ಮನಸ್ಸು ಹಸನೈತೇನ?
ಇಲ್ಲ.
ಹಾ?
ಹೌದು, ಇಲ್ಲ.
ಇವ್ರ ದೇವ್ರುಗಳು ಇವು ಬೇರೆ ರೀ.
ಇವ್ ಹೆಂಗ್ರಿ?
ಇವ್ರು ಗಂಡ ಆಡೋರು ದೇವರ ಮಾಡ್ತಾರೆ ಹೆಂಗ?
ಹೆಂಗ್ರಿ?
3000 ರೂಪಾಯಿ ಬಾಡಿಗೆ ಮಾಡ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತಗೊಂಡು ಹೋಗೋದು ಶ್ರೀಶೈಲಕ್ಕ.
ಹಾ, ಹೋಗ್ತಾರಲ್ಲ ತಂಗಿ. ಹೌದ್.
ವಾದ ಬಳಕರಿ ಏನ ಬರೀ ದೇವ್ರ ಮ್ಯಾಲ ಚಿತ್ತಿರ್ತತೆ ನೀವ್ರು?
ಇಲ್ಲ.
ಒಳಗೊಮ್ಮೆ ನೋಡುದು, ಹೊರಗೊಮ್ಮೆ ನೋಡುದು, ಒಳಗೊಮ್ಮೆ ನೋಡುದು, ಹೊರಗೊಮ್ಮೆ ನೋಡುದು. ಯಾಕ?
ಯಾಕೆ ಹಂಗ ಮಾಡ್ತಾನು?
300 ರೂಪಾಯಿ ಚಪ್ಪಲ್ ಕಳೆದಿರ್ತಾನ ಹೊರಗ, ದೇವ್ರ ನೋಡ್ಕೊಡುದ ಚಪ್ಪಲ್ ಯಾವ ಹೋದಾನದ ಹೊರಗ ನೋಡ್ತಿರ್ತಾರೆ.
ಹಾ, ಕಿಲ್ಲಿ ಐತಿ ನೋಡ.
ಮನಸ್ಸು ಹಸು ನನಿದ.
ದೇವ್ರಿಗೆ ಹೆಂಗ್ ಒಲಿತಾನ ನಿನಗೆ?
ದೇವ್ರ ಒಲಿಬೇಕಾದ್ರೆ ಹೆಂಗ?
ಭಾಳ ಐತಿ. ಹಾ.
ಬಾಳ ಬಿರಿ ಐತಿ ಅದ್ರದ.
ಹೆಂಗ್ರಿ?
ಜಿನೋಡು ಪರಮಾತ್ಮ ಯಾಕಂದಾರು?
ಯಾಕ್ರಿ?
ಪರರ ಆತ್ಮದಂತೆ, ಪರರ ಆತ್ಮ ನನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನಲ್ಲ, ಜಗದಾಗ ಅವನೇ ಪರಮಾತ್ಮ.
ಹೌದಲ್ಲ. ಹೌದ್ ಹೌದಿವ.
ಯಾವ ಕಷ್ಟದೊಳಗದಾನಲ್ಲ, ಅವನ ಕಷ್ಟ ನನ್ನ ಕಷ್ಟ ತಿಳಿದು ನಡೆಯವನೇ ಭಗವಂತ.
ಖರೆ ಐತಿಲ್ಲ.
ಮತ್ ಇವ್ರ ಹಂಗಲ್ಲ ನೋಡ್ರಿ.
ಇವ್ರು ಹೆಂಗ್ರಿ?
ಎಂಟನೇ ಉದ್ಕಡಿ ಹಚ್ಚಿ 8 ಲಾಖ ಫಾಯ್ದಾ ಕೇಳೋರು ಚಂಜಿಕ ಕೊಡ್ತಾನ ನಾವು ದೇವ್ರು.
ಅಲ್ಲೇ ಕೊಡ್ತಾನ.
ಅದಕ್ಕೆ ಇರ್ಲಿ.
ಹಾ.
ಈಗೇನ್ ಹೇಳ್ತಾರೋ?
ತಡಿ, ನಮ್ಮ ಅಣ್ಣ ಬರ್ಲಾತ್ತಾರ.
ಬರ್ರಿ ಸಾಹೇಬ್ರ.
ಸಾಹೇಬ್ರ ಬರ್ರಿ. ಮತ್ತೆ ಇಲ್ಲ, ಇದನ್ನ ಮುಗಿಸೇ ನೀವು ಹೋಗ್ರಿ.
ಎಲ್ಲಾರ ಕಣ್ಣು ತುಂಬಂಗ ನೋಡಿ ಇಂಥದ್ರಾಗ ನಾವು ಬಂದು ಕೂತದ್ದಾದ್ರ BP sugar ಹೊಯ್ನ ಎಲ್ಲ ಕಮ್ಮಿ ಆಕತಿ. ಬರೇ ಈಗಿನ ಕಾಲ ಬರೇ ಕಂಪ್ಯೂಟರ್ ಕಾಲ, ಬರೇ ನಾವು ಬರೇ ಬಿಜಿ ಬಿಜಿ ಬಿಜಿ.
ಹೌದಲ್ಲ?
ಇಂಥಲ್ಲಿ ಬಂದು ಕೂತಿದ್ದವ್ರು ಎಲ್ಲ ತಲೆ ಶಾಂತ ಆಕತಿ ಅಂತೇಳಿ ತಮಗೆ ಹೇಳ್ಕೊತನ.
ನಮಸ್ಕಾರ ಸಾಹೇಬ್ರ, ಆರಾಮ್ರಿ?
ಆ ಸಾಕಾರ ಮೂರ್ತಿ ಇದು. ಇದು ಗುರು ಕುರು ಹಾಕಿ ಕೊಟ್ಟಾನ. ಲಿಂಗ ಅಂದ್ರೆ ನಮ್ಮಲ್ಲಿ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ. ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ.
ಹೌದ್ರಲ್ಲೇ?
ಜಗತ್ತ ಅಂದ್ರೆ ಭೂಮಿ, ಆಕಾಶ, ಗಾಳಿ, ನೀರು, ಸೂರ್ಯ, ಚಂದ್ರ ಇತ್ಯಾದಿ.
ಹೌದು.
ಅವ ನಮ್ಮ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ. ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ ಅಂತ ಅಗಣಿತವಾದ ವಸ್ತು ಅದು.
ಹೌದು.
ನಾವು ಅದು ಏನಾರ ಒಂದು ಇರ್ಬೋದು, ಉಪಾಸನ ಭಕ್ತಿಗಾಗಿ ಸ್ಥಾವರ ಲಿಂಗ ಇರ್ಬೋದು, ಇಷ್ಟ ಲಿಂಗ ಇರ್ಬೋದು. ಆದ್ರೆ ನಿಜವಾದ ಲಿಂಗ ಅಂತರಾತ್ಮ ಲಿಂಗ.
ಖರೆ ಐತಿ.
ನಮ್ಮಲ್ಲಿರುವಂತ ಕಪಟ, ಕೊಟ್ಟಿ, ಮೋಸ, ತುಡುಗ, ವಂಚನೆ, ದುಶ್ಚಟ, ದುರ್ಗುಣಗಳ ಹೊರಗಾಕಿ ಸದ್ಗುಣಗಳ ಹೃದಯ ಇಟ್ಕೊಂಡು ಸತ್ಯದ ಮಾರ್ಗ ಅವನು ಧ್ಯಾಸ ಆಗಿದ್ರೆ ಅವನೇ ಪರಮಾತ್ಮ, ಅವನೇ ಲಿಂಗ, ಅವನೇ ಜಂಗಮ, ಅವನೇ ಪರಮಾತ್ಮ.
ಹೌದು. ಹೌದು ಹೌದ್ರಿಪ್ಪ.
ಅದಕ್ಕಾಗಿ ಸಿದ್ದುಗೌಡ ರಾಘವನಗೌಡ ಬಿರಾದಾರ್ ಸಾಕಿನ ಕಾಜಿ ಬೆಳಗ್ಗೆ 100 ರೂಪಾಯಿ ಕಲಾಕಾರಿಗೆ ಆಶೀರ್ವಾದ ಕೊಟ್ಟಿರ್ತಾರೆ. ಕಲಾಭಿಮಾನಿಗಳು ಸ್ವೀಕಾರ ಮಾಡ್ಬೇಕು ತಮ್ಮಲ್ಲಿ ವಿನಂತಿ.
ಬರತ್ತ ಮತ್ತ ಹೋದ ಹೋದ.
ಸಿದ್ದುಗೌಡ ರಾಘವನಗೌಡ ಬಿರಾದಾರ್.
ಯಾವ ನಮ್ಮ ಗುರುಸ್ವರೂಪಿ ಆದ ಅಂತವ್ರು ಸಿದ್ಧಗೌಡರು ರಾಮನ
ದೂರ ಏ ಲೋಕದೊಳಗ ಹುಟ್ಟಿ ಬೇಕಾಗಿ
ಇಲ್ಲ ದೇವರ ತಿಳಿದವಾಗ. ಹೋಗಬೇಕು ನಾಲ್ಕು ಮಂದಿ ಒಳಗ,
ಇರೋದರೊಳಗ
ನಾಲ್ಕು ಮಂದಿ ಒಳಗ,
ಹೋಗೋದರೊಳಗ
ನಾಲ್ಕು ಮಂದಿ ಒಳಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಲೋಕದೊಳಗ ಹುಟ್ಟಿ ಬೇಕಾಗಿ
ಹೋಗಬೇಕು ನಾಲ್ಕು ಮಂದಿ ಒಳಗ,
ಇರೋದರೊಳಗ
ನಾಲ್ಕು ಮಂದಿ ಒಳಗ, ಹೋಗುವುದರೊಳಗ ನಾಲ್ಕು ಮಂದಿ ಒಳಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ಅನ್ನ ಹಾಕಿ ಪುಣ್ಯ
ಪಡ್ಕೊಂಡವಾಗ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗ, ಅನ್ನ ಹಾಕಿ ಪುಣ್ಯ
ಪಡ್ಕೊಂಡಾವಾಗ. ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕುವುದು
ಇಲ್ಲ ದುಡ್ಕೊಂಡವಾಗ.
ನಮ್ಮ ಲಗಮ
ದುಡ್ಕೊಂಡವಗೋ ಗೆಯಾಗ ಗಾಗೆಯಾಗ ಗೆಯ.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕು.
ಇಲ್ಲ ದುಡ್ಕೊಂಡವಗೋ, ನಮ್ಮ ತಾಯಿ ದುಡ್ಕೊಂಡವಗೋ ಗೆಯಾಗ ಗಾಗೆಯಾಗ ಗೆಯ.
ಕೈಯ ಬಾಯಿ ಕಚ್ಚಿ ಪಚ್ಚಿ ಕೈಯ ಬಾಯಿ
ಇದ್ದವಗೋ, ಪಚ್ಚಿ ಇದ್ದವಾಗ,
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ. ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈ
ಲಾಸರ ಮನೆ ಒಳಗೋ ಗೆಯಾಗ ಗಾಗೆಯಾಗ ಗೆಯ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು
ಕೈಲಾಸದ ಮನೆ ಒಳಗೋ ಗೆಯಾಗ ಗಾಗೆಯಾಗ ಗೆಯ.
ಬತ್ತಿಸ ಗುಣ ಭಾಗ
ಮಾಡಿದವಗೋ,
ಬತ್ತಿಸ ಗುಣ ಭಾಗ ಮಾಡಿ ಬತ್ತಿಸ ಗುಣ ಭಾಗ ಮಾಡಿದವಗೋ.
ದವಗೋ,
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ.
ಗುಣದವಗೋ ಗೆಯಾಗ ಗಾಗೆಯಾಗ ಗೆಯ.
ಏ ಬಂದ ಬಾದಿ ಎಲ್ಲ ಬೈಲ
ಮಾಡಿದವ ಬಂಗಾರ ಗುಣದವಗೋ ಗೆಯಾಗ ಗಾಗೆಯಾಗ ಗೆಯ.
ಬೋಧ ತಗೋ ಬಂದು
ಬಾಳಿಗೆರಗೋ, ಭೋಗ ತಗೋ ಬಂದು ಬಾಳಿಗೆರಗೋ, ಭೋಗ ತಗೋ
ಬಂದು ಬಾಳಿಗೆರಗೋ. ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೂ.
ಅಪ್ಪನ ಹೇಳಿದ ಹಿಂಗೋ, ಅಪ್ಪನ ಹೇಳಿದ ಹಿಂಗೋ, ಬಾಳಿಗೆರ ಅಪ್ಪನ ಹೇಳಿದ ಹಿಂಗೋ ಗೆಯಾಗ ಗಾಗೆಯಾಗ ಗೆಯ.
ಬಾಳಿಗೇರಿ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೂ.
ಅಪ್ಪನ ಹೇಳಿದ ಹಿಂಗೋ, ಬಾಳಿಗೆರ ಅಪ್ಪನ ಹೇಳಿದ ಹಿಂಗೋ, ಅಪ್ಪನ ಹೇಳಿದ ಹಿಂಗೋ ಗೆಯಾಗ ಗಾಗೆಯಾಗ ಗೆಯ.
ವಾಸ್ತಾದ